ಸಪ್ತಸ್ವರ ಸೇವಾ ಸಂಸ್ಥೆಯರು ಏರ್ಪಡಿಸಿದಂಥ ಕನ್ನಡ ರಾಜ್ಯೋತ್ಸವದ ನಿಮಿತ್ತ ಹಾಡು ಎನ್ನುವಂಥ ಕಾರ್ಯಕ್ರಮ, ಕನ್ನಡ ನುಡಿ ನಮನ ಸಲ್ಲಿಸುವಂಥ ಕನ್ನಡ ಹಾಡನ್ನು ಹಾಡುವ ಸುಸಂದರ್ಭ. ನನ್ನ ಹೆಸರು ಶ್ರೀಮತಿ ಗಂಗೆ ಕೇಶವ ಟಾಕರಶಿಕ್ಷಕರು, ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ತಟ್ವಾಳ, ಯಲ್ಲಾಪುರ ತಾಲೂಕು. ನಾನು ಹಾಡುವ ಹಾಡು ನಿಂತಿರುವ ನೆಲವು ಕನ್ನಡ. ನಿಂತಿರುವ ನೆಲವು ಕನ್ನಡ, ಉಸಿರಾಡೋ ಗಾಳಿ ಕನ್ನಡ, ಹಸಿರಲ್ಲಿ ಹಸನಾದ ಭಾಷೆ ಕನ್ನಡ, ಕಾವೇರಿ ನದಿಯ ಹರವಿನಲು, ತುಂಗಭದ್ರೆ ಒಡಲಿನಲು, ಅಗನಾಸಿರಿಯ ನಗುವಿನಲು ಕನ್ನಡ ಕನ್ನಡ. ಹಾಡುವ ಚೋಗುಳ ಒಂದೇ ಕನ್ನಡ ಕನ್ನಡ ಕನ್ನಡ. ನಿಂತಿರುವ ನೆಲವು ಕನ್ನಡ, ಉಸಿರಾಡು ಗಾಳಿ ಕನ್ನಡ. ಸಾಧು ಸಂತರ ತವರೂರಿದೆ, ಸಾಹಿತ್ಯ ಸಂಸ್ಕೃತಿ ನೆಲೆಯಾಗಿದೆ, ಶಿಲ್ಪಕಲೆಯ ಬೆರಗು ಇಲ್ಲಿದೆ, ಕಾಡು ಮೇಡುಗಳ ಸೌಂದರ್ಯ ಎಲ್ಲಿದೆ ಇಲ್ಲಿದೆ. ಈ ಚಿನ್ನದ ಮಣ್ಣಿನ ಕಣಕಣದಲ್ಲೂ ಕನ್ನಡ ಕನ್ನಡ ಕನ್ನಡ. ಆಹ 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 ಕನ್ನಡ. ನಿಂತಿರುವ ನೆಲವು ಕನ್ನಡ, ಉಸಿರಾಡೋ ಗಾಳಿ ಕನ್ನಡ. ಉಳಿದರೂ ಇಲ್ಲಿಯೇ, ಅಳಿದರೂ ಇಲ್ಲಿಯೇ, ತಾಯೇ ಭುವನೇಶ್ವರಿಯ ಪಾದದ ಅಡಿಯಲ್ಲಿಯೇ, ಬಯಸುವ ಮನದ ಧ್ವನಿಯೊಂದೇ ಕನ್ನಡ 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 ಕನ್ನಡ. ನಿಂತಿರುವ ನೆಲವು ಕನ್ನಡ, ಉಸಿರಾಡೋ ಗಾಳಿ ಕನ್ನಡ, ಹಸಿರಲ್ಲಿ ಹಸನಾದ ಭಾಷೆ ಕನ್ನಡ ಕನ್ನಡ ಕನ್ನಡ.
ಕನ್ನಡ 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 ಕನ್ನಡ. ಧನ್ಯವಾದ.